ಸ್ನೇಹಿತರೆ, ವಿಮೆನ್ ಇನ್ ಪವರ್ ಇದ್ರೆ ಸಾಕಾಗಲ್ಲ, ಪವರ್ ಆಫ್ ವಿಮೆನ್ ತೋರಿಸ್ಬೇಕು ಅನ್ನೋದಕ್ಕೆ ಸಾಕ್ಷಿ ನಾಗಲಕ್ಷ್ಮಿ ಚೌಧರಿ ಅವರು. ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ, ಅಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಂತರ ಅವ್ರು ಅವರು ಬರೆದ ಪತ್ರದ ಆಧಾರದ ಮೇಲೆ ಒಂದು ಎಸ್ ಐ ಟಿ ರಚನೆ ಆಗತ್ತೆ. ಅದು ಪ್ರಜ್ವಲ್ ರೇವಣ್ಣ ವಿರುದ್ಧ ಹಾಸನ ಜಿಲ್ಲೆಯಲ್ಲಿ ನಡೆದ ಒಂದು ಸರಣಿ ಆ, ಒಂದು ವಿಡಿಯೋಗಳು, ಒಂದಷ್ಟು ವಿಡಿಯೋಗಳು ತನ್ನ ಮೊಬೈಲ್ ಅಲ್ಲಿ ಸೆರೆ ಹಿಡಿದಿಟ್ಕೊಂಡಿರ್ತಾನೆ ವಿಕೃತ ಕಾಮಿ ಆತ. ಈ ಎಲ್ಲಾ ವಿಚಾರವಾಗಿ ಥ್ರೂ ಔಟ್ ಕರ್ನಾಟಕ ಸಿಡಿ ಅಂತ ಹೇಳಿ ಬಿಡುಗಡೆ ಆಗತ್ತೆ, ಟಿವಿ ಮಾಧ್ಯಮಗಳಲ್ಲಿ ಚರ್ಚೆ ಆಗತ್ತೆ. ಜೊತೆಗೆ ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಪತ್ರ ಬರೆದು ಒಂದು ಎಸ್ ಐ ಟಿ ರಚನೆ ಆಗತ್ತೆ. ಆತನಿಗೆ ಇವತ್ತು ಶಿಕ್ಷೆ ಆಗಿದೆ, ಜೀವಾವಧಿ ಶಿಕ್ಷೆ ಆಗಿದೆ. ಪ್ರಜ್ವಲ್ ರೇವಣ್ಣನಂತಹ ವಿಕೃತ ಕಾಮಿ ಸಮಾಜದಲ್ಲಿ ಇರುವಂತಹ ಅರ್ಹ ವ್ಯಕ್ತಿ ಅಲ್ಲ, ಅದು ಒಬ್ಬ ಪವರ್ಫುಲ್ ವ್ಯಕ್ತಿ, ಎಂ ಪಿ ಆಗಿದ್ದವರು, ಎಂ ಪಿ ಎಲೆಕ್ಷನ್ಗೂ ನಿಂತ್ಕೊಳ್ತಾರೆ. ಈಗ ಈ ಘಟನೆ ನಡೀತಾ ಇರುವಾಗ್ಲೇನೆ, ಈ ಕೇಸ್ ನಡೀತಾ ಇರುವಾಗ್ಲೇನೆ ಎಂ ಪಿಗ್ ನಿಂತ್ಕೊಳ್ತಾರೆ, ಸೋಲ್ತಾರೆ, what ever it is. ಆದ್ರೆ ಒಂದು ಧೈರ್ಯ ಮಾಡಿ ಒಂದು ಪತ್ರ ಬರೆದು ಹೌದು ಈ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ವಿಮೆನ್ ಇನ್ ಪವರ್ ಅಲ್ಲ, ಪವರ್ ಆಫ್ ವಿಮೆನ್ ಅನ್ನ ತೋರಿಸ್ಕೊಟ್ಟವರು ನಾಗಲಕ್ಷ್ಮಿ ಅವರು. ಜೊತೆಗೆ ಥ್ರೂ ಔಟ್ ಕರ್ನಾಟಕ ಪಾದರಸದಂಗೆ ಓಡಾಡ್ತಾ ಎಲ್ಲಾ ಹೆಣ್ಮಕ್ಳಿಗೂ ನ್ಯಾಯ ಸಿಗ್ಬೇಕು, ಒಳ್ಳೆ ಒಳ್ಳೆ ಆಹಾರ ಸಿಗ್ಬೇಕು, ಒಳ್ಳೆ ನೀರ್ ಸಿಗ್ಬೇಕು ಕುಡಿಯಕ್ಕೆ, ಅವ್ರಿಗೆ ಒಳ್ಳೆ ವಸತಿ ಇರ್ಬೇಕು ಅಂತ ಹೇಳಿ ವಸತಿ ಶಾಲೆಗಳಿಂದ ಹಿಡಿದು ಅವರು ಇರುವಂತಹ ಪಿ ಜಿಗಳಿಂದ ಹಿಡಿದು ಪ್ರತಿಯೊಂದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಇವತ್ತು. ಅದ್ರ ಜೊತೆಗೆ ನನಗೊಂದು ಖುಷಿಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವರ ಪತ್ರದ ಆಧಾರದ ಮೇಲೇನೆ ನಮ್ಮ ಏನು ಇವಾಗಿನ ಎಸ್ ಐ ಟಿ ಅಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಕೂಡ ಎಸ್ ಐ ಟಿ ರಚನೆ ಆಗಿರೋದು. ಆ ಜೊತೆಗೆ ಇದು ಬಹಳ ಸಂತೋಷದ ವಿಚಾರ ಹೌದು, ಆದ್ರೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಹೋರಾಟಗಾರರಿಗೆ, ತುಂಬಾ ಹೋರಾಟಗಾರರಿಗೆ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರೆ ಹೋರಾಟಗಾರರು ಎಲ್ಲೂ ತಲೆ ತಗ್ಗಿಸ್ತಾ ಇಲ್ಲ. ನಾಗಲಕ್ಷ್ಮಿ ಅವರ ಈ ಎಸ್ ಐ ಟಿ ಕೂಡ ಸಕ್ಸಸ್ ಆಗತ್ತೆ ಅನ್ನುವಂತಹ ಎಲ್ಲ ಆಶ್ವಾಸನೆ, ನಂಬಿಕೆ ನಮ್ಮಂತ ಹೆಣ್ಮಕ್ಳಲ್ಲಿ ಖಂಡಿತವಾಗಿಯೂ ಇದೆ. ಸರಿ, ನಾಗಲಕ್ಷ್ಮಿ ಅವರನ್ನ women in power and power of women ಎರಡನ್ನು ನಾನು ಹೇಳಿದೆ. ಆದ್ರೆ ಇದೇ ಜಿಲ್ಲೆಯ, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಶೋಭಕ್ಕ ಅವರು, ಶೋಭಾ ಕರಂದ್ಲಾಜೆ ಅವರು ಎಲ್ಲೆಲ್ಲಿ ಇಡೀ ಕರ್ನಾಟಕದಾದ್ಯಂತ ಬಿಜೆಪಿ ಅವರು ಟಿಕೆಟ್ ಕೊಟ್ಟು ನಿಲ್ಲಿಸಿ ಎಲ್ಲಾ ಕಡೆ ಗೆಲ್ಲಿಸಿದ್ದಾರೆ ಮಾರ್ರೆ. ಅವರು ಗೆಲ್ಲದ ಕ್ಷೇತ್ರ ಇಲ್ಲ. ಉಡುಪಿಯಲ್ಲಿ ನಿಲ್ಸಿದ್ರು ಗೆಲ್ತಾರೆ, ಅಲ್ಲೆಲ್ಲೋ ಬೆಂಗಳೂರಲ್ಲಿ ನಾರ್ತ್ ಅಲ್ಲಿ ನಿಲ್ಸಿದ್ರು ಗೆಲ್ತಾರೆ, ಎಲ್ ನಿಲ್ಸಿದ್ರು ಗೆಲ್ಲಿಸ್ತಾರೆ, ಮೈಸೂರಲ್ಲಿ ನಿಲ್ಸಿ ಗೆಲ್ಲಿಸ್ತಾರೆ. ಇವತ್ತು ಕೂಡ ಅಧಿಕಾರದಲ್ಲಿದ್ದಾರೆ. ಏನಕ್ಕೆ ಮಾರಾಯ? Women only in power. ಆ ಮಹಿಳೆ ಅವರು ಪವರಲ್ಲಿ ಮಾತ್ರ ಇದ್ದಾರೆ ಹೊರತು ಒಂದು ಹೆಣ್ಣು ಮಗಳ ಪರ ಧ್ವನಿ ಎತ್ತಲಿಲ್ಲ. ತನ್ನದೇ ಜಿಲ್ಲೆ, ತನ್ನದೇ ಜಿಲ್ಲೆಯ ಧರ್ಮಸ್ಥಳ ಕ್ಷೇತ್ರದ ಪಾಂಗಳದಲ್ಲಿ ತಾನು ಅಧಿಕಾರದಲ್ಲಿ ಆಗ್ಲೂ ಇದ್ರೋ ಏನೋ ಟೂ ತೌಸಂಡ್ ಟ್ವೆಲ್ ಅಲ್ಲಿ, ಆ ಸಮಯದಲ್ಲಿ ಆಕೆಯ ಮೇಲೆ ಅತ್ಯಾಚಾರ ಆಗಿ ಆಕೆಯನ್ನ ಮಣ್ಣಿನ ಅಡಿ ಇವತ್ತು ಮುಚ್ಚಾಕಿದ್ದಾರೆ. ಆದ್ರೂ ಕೂಡ ಇವತ್ವರೆಗೂನು ಆಕೆ ಪರವಾಗಿ ಒಂದು ಧ್ವನಿ ಎತ್ತಲಿಲ್ಲ. ಆ ಪುಟ್ಟ ಹೆಣ್ಣು ಮಗಳ ಬಗ್ಗೆ, ಆ ಒಂದು ಧ್ವನಿ ಎತ್ತಲಿಲ್ವಲ್ಲ ಅನ್ನುವಂತಹ ಬೇಜ ಬೇಜಾರು ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬರಲ್ಲೂ ಖಂಡಿತ ಇದೆ. ನೋಡಿ ಶೋಭಕ್ಕ ಅವರೇ, ನಿಮ್ಗೇನಾದ್ರೂ ಈ ವಿಡಿಯೋ ಅಪ್ಪಿ ತಪ್ಪಿ ತಲುಪಿದ್ರೆ ಇನ್ನಾದ್ರೂ ಧ್ವನಿ ಎತ್ತಿ. ಡೈರೆಕ್ಟ್ ಆಗಿ ಅಲ್ದೆ ಹೋದ್ರೆ ಇಂಡೈರೆಕ್ಟ್ ಆಗಾದ್ರೂ ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಿರೋ, ಪರ್ಸನಲ್ ಆಗಿ ಹೋಗಿ ಹೇಳ್ತಿರೋ, ಅಥವಾ ನೀವೇ ಬೀದಿಗಿಳಿದು ಈ ಹಿಂದೂ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು, ಅದು ಮುಸ್ಲಿಂ ಆಗಿದ್ರೆ ಮಾತ್ರ ಬರ್ತೀನಿ ಅಂತ ಅನ್ಕೋಬೇಡಿ ಶೋಭಕ್ಕ. ಎಲ್ಲದ್ರಲ್ಲೂ ರಾಜಕೀಯ ಮಾಡೋದು ತಪ್ಪಾಗ್ಬಿಡುತ್ತೆ. ನೀವು ಧ್ವನಿ ಎತ್ತಬೇಕು. ನೋಡಿ, ಒಬ್ರು ಒಬ್ರು ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಎಸ್ ಐ ಟಿಗೆ ಲೆಟರ್ ಬರೆದು ಇವತ್ತು ಎಸ್ ಐ ಟಿ ಆಗತ್ತೆ ಅಂದ್ರೆ, ಸರ್ಕಾರಕ್ಕೆ ಲೆಟರ್ ಬರೆದು ಇವತ್ತು ಒಂದು ಎಸ್ ಐ ಟಿ ಆಗತ್ತೆ ಅಂದ್ರೆ, ತಾವು ಸತತವಾಗಿ ಹದಿನೈದು ಇಪ್ಪತ್ತು ವರ್ಷದಿಂದ ಪವರ್ ಅಲ್ಲಿ ಇದ್ದೀರಿ, ಪಾಲಿಟಿಕ್ಸ್ ಅಲ್ಲಿ ಇದ್ದೀರಿ, ನೀವ್ ಅನ್ಕೊಂಡ್ರೆ ಏನು ಮಾಡ್ಬೋದು ಶೋಭಕ್ಕ ಅವ್ರೆ, ನೀವ್ ಅನ್ಕೊಂಡ್ರೆ ಏನು ಮಾಡ್ಬೋದು. ನಿಮ್ಗೆ ಯಾಕೆ ಹೆಣ್ಮಕ್ಳ ಮೇಲೆ ಕಾಳಜಿ ಇಲ್ಲ? ನನ್ನ ಪ್ರಶ್ನೆ ನೇರವಾಗಿ ನಿಮ್ಗೆ ನನ್ನ ಪ್ರಶ್ನೆ, ನೀವ್ ಯಾಕೆ ಮನಸ್ ಮಾಡಬಾರ್ದು? ನೀವ್ ಯಾಕೆ ಈ ಜಿಲ್ಲೆಯಲ್ಲಿ ಬಂದು ಬೀಡು ಬಿಡಬಾರ್ದು? ಇನ್ನೂ ಏನು ರಾಜಕೀಯ ಬಿಡಿ, ರಾಜಕೀಯ ಬೇಡ ನನ್ಗೆ, ಬಿಜೆಪಿನೂ ಬೇಡ, ನನ್ಗೆ ಅಧಿಕಾರನೂ ಬೇಡ ಅಂತ ಬಂದು ನೀವೇನಾದ್ರೂ ಇದೇ ಧರ್ಮಸ್ಥಳದಲ್ಲಿ ಕುತ್ಕೊಂಡ್ರೆ ನೂರಾರು ಹೆಣ್ಮಕ್ಳು ಬಂದು ನಿಮ್ಮ ಬೆನ್ನಿಗೆ ನಿಲ್ತಾರೆ. ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಕೊಟ್ಟವ್ರಾಗ್ತೀರಿ. ನೋಡಿ, ಜೀವನದಲ್ಲಿ ಒಂದ್ ಸಾಧನೆ ಮಾಡ್ಬೇಕು ಶೋಭಕ್ಕ ಅವರೇ. Woman in power ಇದ್ರೆ ಸಾಕಾಗಲ್ಲ, power of women ಕೂಡ ನೀವು ತೋರ್ಸ್ಬೇಕಾಗತ್ತೆ. ನಾನು ಬೇರೆಯವ್ರನ್ನ ಕೂಡ ಅಡ್ರೆಸ್ ಮಾಡಿ ಹೇಳ್ಬೋದಾಗಿತ್ತು, ಸುಮಾರು ಜನ ಪಾಲಿಟಿಕ್ಸ್ ಅಲ್ಲಿ ಇದ್ದಾರೆ, ಯಾಕೆ ಶೋಭಕ್ಕ ಅಂತಾನೆ ನೀವು ಕೇಳ್ಬೋದು. ಶೋಭಾ ಕರಂದ್ಲಾಜೆ ಅವರು ಇದೇ ಜಿಲ್ಲೆಯ ಹೆಣ್ಮಗಳು, ಇದೇ ಜಿಲ್ಲೆಯಿಂದ ಅವರು ಬೆಳೆದು ಇಷ್ಟರ ಮಟ್ಟಕ್ಕೆ ಇವತ್ತು ಸೆಂಟ್ರಲ್ ಗವರ್ಮೆಂಟ್ ವರ್ಗುನು ತಲುಪಿರೋ ಅಂತದ್ದು. ಸೊ ಅವರನ್ನಲ್ದೆ ಮತ್ತಾರನ್ನ ಪ್ರಶ್ನೆ ಮಾಡ್ಬೇಕು ನಾವು? ಅದೇ ಈ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಬ್ಬ ಕೋಮು ಗಲಭೆಯಲ್ಲಿ ಒಬ್ಬ ಯುವಕ ತೀರ್ಕೊಂಡ್ರೆ ಇವ್ರ ಇವರೇ ಗೆಲ್ಲಿ ಅಂತ ಪಾಪ ಅಮಾಯಕ ಅಮಾಯಕ ಗಂಡ್ ಮಕ್ಳು ತೀರ್ಕೊಂಡ್ರೆ ಬಂದ್ಬಿಟ್ಟು ಓ ಅಂತ ಕೂಗ್ತಾರೆ. ಆ ಹುಡ್ಗನನ್ನ ಕರ್ಕೊಂಡು ಹೋಗಿ ಆ ಅದನ್ನ ಮಣ್ಣು ಮಾಡೋವರ್ಗುನು ಕೊನೆವರ್ಗುನು ಬಿಡಲ್ಲ, ಆಮೇಲೂ ಬಿಡಲ್ಲ. ಇಷ್ಟು ನೀವು ಕಣ್ಣೀರ್ ಹಾಕುವವರು, ಕೋಮು ಗಲಭೆಗೆ ಪ್ರಚೋದನೆ ಕೊಡುವವರು, ಸೌಜನ್ಯ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು ಅಂತ ಯಾಕೆ ಮಾತಾಡ್ತಾ ಇಲ್ಲ ಶೋಭಕ್ಕ ಅವರೇ? ಆ ಕಿರಿಕೀರ್ತಿ, ಅವನ್ ಯಾವನೋ ಗಿಳಿಯಾರು, ಇವ್ರುಗಳೆಲ್ಲ ಅಸಹ್ಯವಾಗಿ ಮಾತಾಡ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ಕೆಟ್ಟ ಕೊಳಕು ಮಾತಾಡ್ತಾ ಇದ್ದಾರೆ. ಒಂದು ಹೆಣ್ಣು ಮಗಳ ಸಾವನ್ನು ಪವಿತ್ರವಾದ ಸಾವು ಅಂತ ಮಾತಾಡ್ತಾ ಇದ್ದಾರೆ. ನಿಮ್ಮ ಹೃದಯ ಕರಗ್ತಾ ಇಲ್ವೇ? ನಿಮ್ಮ ಜಿಲ್ಲೆಯ ಹೆಣ್ಮಗಳ ಒಂದು ಸಾವಿಗೆ ಹನ್ನೆರಡು ವರ್ಷ ಆದ್ರೂನು ಇನ್ನೂ ಜನ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರನ್ನ ಗಡಿಪಾರ್ ಮಾಡ್ತಾ ಇದ್ದಾರೆ ಈ ಹೋರಾಟದ ವಿಚಾರಕ್ಕೂ. ಏನು ಅಂತ ಹೇಳಿ ಕೂಡ ನೀವು ಕೇಳ್ತಾ ಇಲ್ವಲ್ಲ? ಯಾಕೆ ಹೀಗಾಗ್ತಾ ಇದೆ ನನ್ನ ಜಿಲ್ಲೆಯಲ್ಲಿ? ಯಾಕೆ ನನ್ನ ಸಹೋದರರು ಕಷ್ಟ ಪಡ್ತಾ ಇದ್ದಾರೆ? ಒಂದು ಹೆಣ್ಮಗಳ ನ್ಯಾಯ ಸಿಗದೆ ಇರೋದ್ರಿಂದ ಒಂದು ಹೆಣ್ಮಗಳ ಸಾವಿಗೆ ಅನ್ನೋದ್ರ ಬಗ್ಗೆ ಒಂದು ಕಿಂಚಿತ್ತು ನಿಮ್ಮ ಮನಸ್ಸು ಕರಗ್ಲಿಲ್ವೇ ಶೋಭಕ್ಕ ಅವ್ರೆ? ಆರಾಮಾಗಿ ಎಲ್ಲೋ ಎ ಸಿ ರೂಮ್ಗಳಲ್ಲಿ, ಎ ಸಿ ಬಂಗ್ಲೆಗಳಲ್ಲಿ, ಎ ಸಿ ಕ್ಯಾಬಿನ್ಗಳಲ್ಲಿ, ಎ ಸಿ ಫ್ಲೈಟ್ಗಳಲ್ಲಿ ತಿರುಗ್ಕೊಂಡು ಅಲ್ಲೆಲ್ಲೋ ಕೆಲ್ಸಕ್ಕೆ ಬರ್ದೇ ಇರೋ ಭಾಷಣಗಳನ್ನ ಮಾತ ಮಾಡ್ಕೊಂಡು ಈ ದಕ್ಷಿಣ ಕನ್ನಡ ಜಿಲ್ಲೆಯವರು ನಗುವಾಗೆ ನಗೆಪಾಟ್ಲಿಗೆ ಈಡಾಗ್ತಾ ಇದ್ದೀರಾ ನೀವು. ಎಲ್ಲ ನಗ್ತಾ ಇದ್ದಾರೆ ನಿಮ್ ಹಿಂದಿ ನೋಡಿ. ಬನ್ನಿ ಇಲ್ಲಿ ತುಳುವಲ್ಲಿ ಮಾತಾಡಿ, ಬನ್ನಿ ಜಿಲ್ಲೆಗೆ ಬನ್ನಿ, ಜಿಲ್ಲೆಗೆ ಬಂದು ನೀವು ಕೂತ್ಕೊಳ್ಳಿ. ಅಲ್ಲಿ ನೀವು ಕೂತ್ಕೊಂಡು ನ್ಯಾಯ ಸಿಗ್ಬೇಕು ಅಂತ ಹೇಳಿ ಮಾತಾಡಿ, ಧ್ವನಿ ಎತ್ತಿ. ನಿಮ್ ಜೊತೆಗೆ ಸಾವಿರಾರು ಜನ ಸಾವಿರಾರು ಜನ ನಿಮ್ಮ ಬೆನ್ನ ಹಿಂದೆ ನಿಲ್ತಾರೆ. ನಿಮ್ಗೆ ಈ ರಾಜಕೀಯ ಅಂತ್ಯನೇ ಇರಲ್ಲ. ರಾಜಕೀಯವಾಗಿ ನೀವು ಹೀಗೆ ಇರಿ. woman in power ಅಲ್ಲ, power of women ತೋರ್ಸ್ಬೇಕು ನೀವು. ಬನ್ನಿ ಶೋಭಕ್ಕ ಅವ್ರೆ, ನಿಮ್ಮ ಬೆನ್ನ ಹಿಂದೆ ಸಾವಿರಾರು ಹಿಂದೂ ಕಾರ್ಯಕರ್ತರು, ಹೆಣ್ಮಕ್ಳು, ಮಹಿಳೆಯರು ಎಲ್ಲ ನಿಂತ್ಕೊಳ್ತಾರೆ. ಒಂದು ಒಂದು ಜೀವನದಲ್ಲಿ ಸಾರ್ಥಕತೆಯ ಒಂದು ಭಾವನೆ ಬೇಡವಾ ನಿಮ್ಗೆ? ಇಷ್ಟು ವರ್ಷ ರಾಜಕಾರಣ ಮಾಡಿದಿರಿ, ನಿಮ್ಮ ಜೀವನದಲ್ಲಿ ಒಂದು ಸಾರ್ಥಕತೆಯ ನಗು ಬೇಡ್ವಾ? ಸಾರ್ಥಕತೆಯ ನೆಮ್ಮದಿಯ ನಿಟ್ಟುಸಿರು ಬೇಡ್ವಾ ನಿಮ್ಗೆ ಶೋಭಕ್ಕ ಅವ್ರೆ? ಬನ್ನಿ ಜಿಲ್ಲೆಗೆ, ಏನು ತಪ್ಪಿಲ್ಲ, ಬನ್ನಿ ನೀವು. ನೋಡಿ, ಈಗ ನವರಾತ್ರಿಯ ಸಮಯದಲ್ಲಿ ನಾನು ಒಂದು ಹೆಣ್ಮಗಳು ನಿಮ್ಮನ್ನು ಕರಿತಾ ಇದ್ದೇನೆ, ಜಿಲ್ಲೆಗೆ ಬನ್ನಿ, ಸೌಜನ್ಯ ಪರ ಧ್ವನಿ ಎತ್ತಿ ಆಕೆಗೆ ಒಂದ್ ನ್ಯಾಯ ಕೊಡಿಸ್ಕೊಡಿ. ಆ ಕಡೆ ತಿಮ್ರೋಡಿ ಅವ್ರಿಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ ಹೋರಾಟಗಾರರಿಗೆ. ಇನ್ನೊಂದ್ ಕಡೆ ನೋಡಿದ್ರೆ ಇದು ಬರೀ ಇವರನ್ನೇ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಯಾರ್ ಕಂಪ್ಲೇಂಟ್ ಕೊಟ್ಟಿದಾರೋ ಅವರನ್ನೇ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬನ್ನಿ, ನೀವು ಸ್ವಲ್ಪ ಶಕ್ತಿ ತುಂಬಿ ಅವ್ರಿಗೆ. ನಿಮ್ಮನ್ನ ಹೇಗೂ ಅರೆಸ್ಟ್ ಮಾಡುದಿಲ್ಲ, ನಿಮ್ಮ ವಿರುದ್ಧ ಯಾವುದೇ ಗಡಿಪಾರ್ ಆಗುದಿಲ್ಲ. ನೀವೇ ಜಿಲ್ಲೆ ಒಳಗಡೆ ಬರ್ತಾ ಇಲ್ಲ, ನೀವೇ ಸೆಲ್ಫ್ ಗಡಿಪಾರ್ ಕೊಟ್ಕೊಂಡ್ಬಿಟ್ಟಿದೀರಾ. ಜಿಲ್ಲೆ ಕಡೆ ತಲೆನೂ ಆಗ್ತಾ ಇಲ್ಲ. ಏನು ಜಿಲ್ಲೆಯ ಜನರ ಕಷ್ಟ, ನಾನು ಈ ಜಿಲ್ಲೆಯಲ್ಲಿ ಹುಟ್ಟಿದ ಹೆಣ್ಮಗಳು, ನಮ್ಮ ಜಿಲ್ಲೆಯ ಹೆಣ್ಮಗಳಿಗೋಸ್ಕರ ಯಾರ್ಯಾರೋ ಮಂಡ್ಯದಿಂದ ಎಲ್ಲ ಬರ್ತಾ ಇದ್ದಾರೆ, ಬೆಂಗಳೂರಿಂದ ಎಲ್ಲ ಬರ್ತಾ ಇದ್ದಾರೆ. ನಾನ್ ಬರೀ ಓಟ್ಗೆ ಹೋಗಿ ನಿಂತ್ಕೊಂಡಿದ್ದೆ ಆಯ್ತೆ ಹೊರತು ನನ್ನ ಜಿಲ್ಲೆಗೆ ಏನಾದ್ರೂ ಒಂದು ಮಾಡೋಣ ಅನ್ನೋದಿರ್ಲಿ ಶೋಭಕ್ಕ ಅವ್ರೆ. ಎನಿವೇಸ್ ಫ್ರೆಂಡ್ಸ್, ಇವತ್ತು ಇಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡಿದೀನಿ. ಇಬ್ರು ಪವರ್ ಅಲ್ಲಿ ಇದ್ದಾರೆ, ಖುಷಿಯಾಗಿರ್ಲಿ. ಅವ್ರಿಬ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ, ನಾಡಿನ ಸಮಸ್ತ ಜನಕ್ಕೂ ಹಾರ್ದಿಕ ಶುಭಾಶಯಗಳು. ದಸರಾ, ವಿಜಯದಶಮಿ ಎಲ್ಲ ಚೆನ್ನಾಗಿ ಖುಷಿ ಖುಷಿಯಾಗಿ ಆಚರಿಸ್ಕೊಂಡಿರಿ. ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe my YouTube channel. Thank you for watching this video. Thank you friends.